ನಗರ ಪರ್ಟಿಕ್ಯುಲರ್ಲಿ ನಡೆದಂತಹ ಮನೆ ಕಳ್ಳತನ ಆಗಿರ್ಬೋದು, ಇತರೆ ಕಳ್ಳತನ ಆಗಿರ್ಬೋದು ಮತ್ತು ಮೋಸ ಮಾಡಿ ನಕಲಿ ಬಂಗಾರದ ನಾಣ್ಯಗಳನ್ನು ಕೊಟ್ಟು ಹಣ ತೆಗೆದುಕೊಂಡಂಥ ಪ್ರಕರಣಗಳು ದಾಖಲಾಗಿತ್ತು. ಸೊ ಕಳೆದ ಒಂದು ತಿಂಗಳಿಂದ ನಮ್ಮ ಸಿಟಿ ಸಬ್ ಡಿವಿಷನ್ನು ಡಿವೈಎಸ್ ಪಿ ಎಲಿಗಾರ್ ಅವರ ನೇತೃತ್ವದಲ್ಲಿ ಮತ್ತು ಇಬ್ಬರು ಅಡಿಷನಲ್ ಎಸ್ ಪಿ ಆದಂತಹ ಶಂಕರ್ ಮಾರಿಯಾಳು ಮತ್ತು ರಾಮನಗೌಡ ಹಟ್ಟಿ ಅವರ ನೇತೃತ್ವದಲ್ಲಿ ನಮ್ಮ ಎರಡು ಇನ್ಸ್ಪೆಕ್ಟರ್ಸ್ಗಳು, ಗೋಲ್ ಗುಂಬಜ್ ಇನ್ಸ್ಪೆಕ್ಟರ್ ಮತ್ತು ಗಾಂಧಿ ಚೌಕ್ ಇನ್ಸ್ಪೆಕ್ಟರ್ ಮತ್ತು ಎಲ್ಲ ಠಾಣೆ ಪಿ ಎಸ್ ಐ ಒಂದು ಕ್ರೈಮ್ ಸ್ಕ್ವಾಡನ್ನು ಫಾರ್ಮ್ ಮಾಡಿ, ಈಗೇನು ಇತ್ತೀಚೆಗೆ ಆದಂತಹ ಈ ಕಳ್ಳತನ ಪ್ರಕರಣ ಮತ್ತು ಈ ನಕಲಿ ನಾಣ್ಯ ಕೊಟ್ಟು ಅದನ್ನು ದುಡ್ಡನ್ನು ತೆಗೆದುಕೊಂಡಂಥ ಪ್ರಕರಣಗಳು ದಾಖಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಒಟ್ಟು ಹದಿನಾಲ್ಕು ಜನ ಆರೋಪಿತರನ್ನ ಬಂಧನ ಮಾಡಿದ್ದಾರೆ. ಹನ್ನೆರಡು ಪ್ರಕರಣಗಳನ್ನು ಭೇದಿಸಿದ್ದಾರೆ. ಒಟ್ಟು ಈ ಹನ್ನೆರಡು ಪ್ರಕರಣಗಳಲ್ಲಿ ಇನ್ನೂರ ಎಪ್ಪತ್ತೊಂದು ಗ್ರಾಂ ತೂಕದ ಬಂಗಾರದ ಆಭರಣಗಳು ಮತ್ತು ನಗದು ಹಣ ಮೂವತ್ತು ಲಕ್ಷ ರೂಪಾಯಿ ಹಾಗೂ ವಿವಿಧ ಕಂಪನಿಯ ನಾಲ್ಕು ಮೋಟಾರ್ ಸೈಕಲ್ಗಳು ಮತ್ತು ಒಂದು T and H two hundred ten ಕಂಪನಿಯ ಹಿಟ್ಯಾಚ್ ಬ್ರೇಕರು ಮತ್ತು ಒಂದು ವೋಲ್ಟಾಸ್ ಕಂಪನಿಯ ಎ ಸಿ, ಈ ರೀತಿಯ ಒಟ್ಟು ವಸ್ತುಗಳನ್ನು ವಶಪಡಿಸಿಕೊಂಡಿದ್ದು, ಇದರ ಒಟ್ಟು ಮೌಲ್ಯ ಸುಮಾರು ಅರವತ್ತೇಳು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಈ ಪತ್ತೆ ಕಾರ್ಯದಲ್ಲಿ ನಿರ್ವಹಿಸಿದಂತಹ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗವರಿಗೆ ನಾನು ಏನು ಅವ್ರಿಗೆ ರಿವಾರ್ಡನ್ನು ಕೊಡಲಾಗುವುದು. ಮತ್ತು ಈ ಪತ್ತೆ ಕಾರ್ಯದಲ್ಲಿ ತೊಡಗಿಕೊಂಡು ಈ ಹನ್ನೆರಡು ಪ್ರಕರಣಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾದಂತಹ ಕಾರ್ಯಾಚರಣೆ ತಂಡಕ್ಕೂ ಕೂಡ ಅಭಿನಂದನೆಯನ್ನು ಸಲ್ಲಿಸುತ್ತೆ. ಮನೆ ಕಳ್ಳತನ ಪತ್ತೆ ಮಾಡಿದಂಥ ವರದಿ ನಮಗೆ ಕೊಟ್ಟಿದ್ದೀವಿ. ಅದೇ ರೀತಿ ಈ ಪರ್ಟಿಕ್ಯುಲರ್ಲಿ ನಕಲಿ ಬಂಗಾರದ ನಾಣ್ಯಗಳನ್ನು ತೋರಿಸಿ ಜನ ಮೋಸ ಹೋಗ್ತಾ ಇದ್ರು. ಅಂದರೆ ನಿಧಿಯಲ್ಲಿ ನಮಗೆ ಬಂಗಾರ ಸಿಕ್ಕಿದೆ, ಬಂಗಾರದ ಕಾಯಿನ್ ಇದೆ ಅಂತಂತೇಳಿ. ಸೊ ಈ ಬಂಗಾರವನ್ನು ತೋರಿಸಿ ಮೊದಲು ಒರಿಜಿನಲ್ ಬಂಗಾರ ಕೊಡೋದು, ಅದು ಅವ್ರು ವೆರಿಫೈ ಮಾಡಿದಾಗ ಅದು ಒರಿಜಿನಲ್ ಇರುತ್ತೆ. ತದನಂತರ ಇಷ್ಟು ಬಂಗಾರದ ಕಾಯಿನ್ಸ್ ಇದೆ, ನೀವು ಇಷ್ಟು ಅಮೌಂಟ್ ಕೊಡಿ, ಅವರು ಕಡಿಮೆ ರೇಟಿಗೆ ನೂರು ರೂಪಾಯಿ ಇದ್ದಿದ್ದನ್ನೇ ಎಪ್ಪತ್ತು ರೂಪಾಯಿ ಕೊಡ್ತೀನಿ ಅಂದರೆ ಅವ್ರು ಆಸೆಗೆ ಬಿಟ್ಟು ಬಂದ್ಬಿಟ್ಟು ಬಿಟ್ಬಿಡ್ತಾರೆ. ಸೊ ಬಂದು ಆ ರೀತಿಯಾದಂಥ ಎರಡು ಘಟನೆಗಳಾಗಿತ್ತು. ಏನು ಅಂತಂದರೆ, ಒಂದು ಘಟನೆಯಲ್ಲಿ ಇವರೇನು ವ್ಯಾಪಾರ ಮಾಡ್ತಾ ಅದಕ್ಕೆ ನಿಂತಿರ್ತಾರೆ, ಹೈದರಾಬಾದಿಂದ ಒಂದು ಪಾರ್ಟಿ ಬಂದಿತ್ತು. ಅದೇ ರೀತಿ ನಮ್ಮ ಹಗರಿ ಬೊಮ್ಮನಹಳ್ಳಿಯಿಂದ ಆರೋಪಿಗಳು ಬಂದಿದ್ರು. ಸೊ ಸಿಂದಗಿ ಕ್ರಾಸ್ ಹತ್ರ ಆದಂಥ ಘಟನೆ. ಆ ಸಂದರ್ಭದಲ್ಲಿ ಅವರಿಬ್ಬರು ಎಕ್ಸ್ಚೇಂಜ್ ಮಾಡ್ಕೋತಾ ಇರಬೇಕಾದ್ರೆ ಇಬ್ರು ಪೊಲೀಸರ ವೇಷದಲ್ಲಿ ಬಂದ್ರು, ಪೊಲೀಸರು ಬಂದ್ರು ಬಂದ್ರು ಅಂತಂತ ಹೇಳಿ ಈ ಬಂಗಾರವನ್ನ ಅವ್ರಿಗೆ ಕೊಟ್ಟು ದುಡ್ಡನ್ನ ತೆಗೆದುಕೊಂಡು ಓಡೋಗಿರ್ತಾರೆ. ಅಂದ್ರೆ ಇವ್ರಿಗೆ ನಕಲಿ ಬಂಗಾರ ಬಂತು, ಅವರು ದುಡ್ಡನ್ನ ತಗೊಂಡು ಹೋದ್ರು. ಆಮೇಲೆ ಇವ್ರು ಹೋಗಿ ಪರಿಶೀಲಿಸಿದಾಗ ಅದು ನಕಲಿ ಬಂಗಾರ. ಈ ರೀತಿಯಾದಂತ ಎರಡು ಘಟನೆಗಳು ಕಳೆದ ಒಂದು ತಿಂಗಳಲ್ಲಿ ಬಿಜಾಪುರದಲ್ಲಿ ಆಗಿತ್ತು. ಎರಡು ಕೂಡ ಗೋಲ್ ಗುಂಬಜ್ ವ್ಯಾಪ್ತಿಯಲ್ಲಾಗಿತ್ತು. ಅದು ಮಲ್ಲಯ್ಯ ಮಠಪತಿ ಮತ್ತೆ ಅವರ ತನಿಖಾ ತಂಡ ಕೂಡ ಅದನ್ನ ಪತ್ತೆ ಮಾಡಿ ಮೂವತ್ತು ಲಕ್ಷ ರೂಪಾಯಿಯನ್ನ ವಸೂಲಿ ಮಾಡಿಕೊಟ್ಟಿರ್ತಾರೆ. ಮತ್ತೆ ಇನ್ನಿತರ ಕಳ್ಳತನ ಪ್ರಕರಣಗಳಲ್ಲಿ ಆರೋಪಿಗಳನ್ನ ಬಂಧಿಸಿ ಅವರಿಂದನೂ ಕೂಡ ವಸ್ತುಗಳನ್ನ ವಶಪಡಿಸಿಕೊಂಡಿರ್ತಾರೆ. Thank you.